ಸರ್ವಬಲ್ಲವರಾದ ನಮ್ಮ ತಂದೆಯೇ, ನಿಮಗೆ ಸ್ತೋತ್ರ. ಸೇನಾಧೀಶ್ವರ ಸರ್ವೇಶ್ವರ ತಂದೆಯೇ, ನಿಮಗೆ ಸ್ತೋತ್ರ. ಪ್ರೀತಿಯ ತಂದೆಯೇ, ನಿಮಗೆ ಸ್ತೋತ್ರ. ಜೀವ ಸ್ವರೂಪರಾದ ತಂದೆಯೇ, ನಿಮಗೆ ಸ್ತೋತ್ರ. ಯೆಹೋವ ದೇವರೇ, ನಿಮಗೆ ಸ್ತೋತ್ರ. ಯೆಹೋವ ಈರೇ, ನಿಮಗೆ ಸ್ತೋತ್ರ. ಯೆಹೋವ ಶಾಲೋಮ್, ನಿಮಗೆ ಸ್ತೋತ್ರ. ಯೆಹೋವ ಶಮ್ಮ, ನಿಮಗೆ ಸ್ತೋತ್ರ. ಯೆಹೋವ ನಿಸ್ಸಿ, ನಿಮಗೆ ಸ್ತೋತ್ರ. ಯೆಹೋವ ರೂವಾ, ನಿಮಗೆ ಸ್ತೋತ್ರ. ಯೆಹೋವ ರಾಫಾ, ನಿಮಗೆ ಸ್ತೋತ್ರ. ಯೆಹೋವ ಎಲ್ ಶಡಾಯ್, ನಿಮಗೆ ಸ್ತೋತ್ರ. ನೀತಿಯ ರಾಜರೇ, ನಿಮಗೆ ಸ್ತೋತ್ರ. ನಿರ್ಮಲವಾದ ರಾಜರೇ, ನಿಮಗೆ ಸ್ತೋತ್ರ. ರಾಜಾದಿರಾಜರೇ, ನಿಮಗೆ ಸ್ತೋತ್ರ. ಪರಲೋಕ ಭೂಲೋಕಗಳ ಒಡೆಯರೇ, ನಿಮಗೆ ಸ್ತೋತ್ರ. ಅಪ್ಪ, ಈ ದಿನವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಈ ದಿನದಲ್ಲಿ ನಮ್ಮನ್ನ ಜೀವಂತವಾಗಿಟ್ಟಿದ್ದಕ್ಕಾಗಿ ಸ್ತೋತ್ರ. ನಿಮ್ಮ ಜೀವವುಳ್ಳ ವಾಕ್ಯಗಳ ಮುಖಾಂತರ ನೀವು ನಮ್ಮೊಡನೆ ಪ್ರತಿದಿನ ಪ್ರತಿ ಕ್ಷಣ ನಮ್ಮೊಂದಿಗೆ ಮಾತನಾಡುತ್ತಿರುವುದಕ್ಕಾಗಿ ಸ್ತೋತ್ರ. ಆದಾಮನೊಂದಿಗೆ ಮಾತನಾಡಿದ ದೇವರು, ಅಬ್ರಹಾಮ, ಈಸಾಕ, ಯಾಕೋಬನೊಂದಿಗೆ ಮಾತನಾಡಿದ ದೇವರೇ, ಮೋಶೆಯ ಸಂಗಡ ಮಾತನಾಡಿದ ದೇವರೇ, ಎಲ್ಲ ಪ್ರವಾದಿಗಳೊಂದಿಗೆ ಮಾತನಾಡಿದ ದೇವರೇ, ನಮ್ಮೊಂದಿಗೆ ನೀವು ಮಾತನಾಡುತ್ತಿದ್ದೀರಿ ಸ್ವಾಮಿ. ಅದಕ್ಕಾಗಿ ನಿಮಗೆ ಕೋಟ್ಯಾನುಕೋಟಿ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಿದ್ದೇವೆ. ಪ್ರತಿದಿನದ ಜೀವನದ ಹೋರಾಟದಲ್ಲಿ ನೀವು ಸದಾಕಾಲ, ಎಲ್ಲ ಸಮಯದಲ್ಲೂ, ಎಲ್ಲ ಕ್ಷಣದಲ್ಲೂ ನೀವು ನಮ್ಮೊಂದಿಗಿರುವುದಕ್ಕಾಗಿ ಸ್ತೋತ್ರ. ಅಪ್ಪ, ನೀವಿಲ್ಲದೆ ಹೋಗಿದ್ದರೆ ಈ ಜೀವನದ ಹೋರಾಟ ಮುಗಿಯುತ್ತಿತ್ತು ಸ್ವಾಮಿ. ಈ ಜೀವನದ ಹೋರಾಟ ಮುಗಿಯುತ್ತಿತ್ತು. ನೀವು ನಮ್ಮೊಂದಿಗಿರುವುದಕ್ಕಾಗಿ ಸ್ತೋತ್ರ. ಯೆಶಾಯ ಪ್ರವಾದಿಯ ಗ್ರಂಥ 54ನೇ ಅಧ್ಯಾಯ ವಾಕ್ಯ 15ರಲ್ಲಿ ನೀವು ವಾಗ್ದಾನ ಮಾಡಿದ್ದೀರಿ. ಯೆಶಾಯ ಪ್ರವಾದಿಯ ಗ್ರಂಥ 54ನೇ ಅಧ್ಯಾಯ ವಾಕ್ಯ 15ರಲ್ಲಿ ನೀವು ವಾಗ್ದಾನ ಮಾಡಿದ್ದೀರಿ. ನಿನ್ನ ಮೇಲೆ ಆಕ್ರಮಣಕ್ಕೆ ಬರುವವನು ಪಡೆದಿಲ್ಲ ನನ್ನಿಂದ ಅನುಮತಿಯನ್ನ.
ನಿನ್ನ ಮೇಲೆ ಆಕ್ರಮಣಕ್ಕೆ ಬರುವವನು ಪಡೆದಿಲ್ಲ ಅನುಮತಿ ನನ್ನಿಂದ. ನಿನ್ನ ಮೇಲೆ ಆಕ್ರಮಣ ಮಾಡುವವನು ಪಡೆವನು ಸೋಲನ್ನು ನಿನ್ನಿಂದ. ಹೌದು ಸ್ವಾಮಿ, ಈ ಜೀವನದ ಹೋರಾಟದಲ್ಲಿ ಪ್ರತಿದಿನ ಪ್ರತಿ ಕ್ಷಣ ಸೈತಾನನ್ನು ಒಂದೊಂದು ರೂಪದಲ್ಲಿ, ಒಬ್ಬೊಬ್ಬ ವ್ಯಕ್ತಿಗಳ ರೂಪದಲ್ಲಿ, ಒಂದೊಂದು ವಸ್ತುಗಳ ರೂಪದಲ್ಲಿ, ಒಂದೊಂದು ಕಾರ್ಯಗಳ ರೂಪದಲ್ಲಿ, ಒಂದೊಂದು ಸಮಸ್ಯೆಗಳ ರೂಪದಲ್ಲಿ, ರೋಗದ ರೂಪದಲ್ಲಿ ನಮ್ಮ ಮೇಲೆ ಹೋರಾಟ ಮಾಡುತ್ತಲೇ ಇದ್ದಾನೆ ಸ್ವಾಮಿ. ಯಾವುದಾದರೂ ಒಂದು ರೂಪದಲ್ಲಿ, ಯಾವುದಾದರೂ ಒಂದು ಕ್ಷಣದಲ್ಲಿ, ಯಾವುದಾದರೂ ಒಂದು ಸಮಯದಲ್ಲಿ ನಮ್ಮ ಮೇಲೆ ಅವನು ಹೋರಾಟ ಮಾಡುತ್ತಲೇ ಇದ್ದಾನೆ. ಆದರೆ ನೀವು ನನ್ನೊಂದಿಗಿರುವುದಕ್ಕಾಗಿ ಸ್ತೋತ್ರ, ನೀವು ನನ್ನೊಂದಿಗಿರುವುದಕ್ಕಾಗಿ ಸ್ತೋತ್ರ, ನೀವು ಮಾಡಿದ ಈ ವಾಗ್ದಾನಕ್ಕಾಗಿ ಸ್ತೋತ್ರ. ನಿನ್ನ ಮೇಲೆ ಆಕ್ರಮಣಕ್ಕೆ ಬರುವವನು ಪಡೆದಿಲ್ಲ ನನ್ನಿಂದ ಅನುಮತಿಯನ್ನ. ಹಾಗಾಗಿ ನಿನ್ನ ಮೇಲೆ ಆಕ್ರಮಣ ಮಾಡುವನು ಸೋಲನ್ನು ಪಡೆಯುವನು ನಿನ್ನಿಂದ ಎಂದು ವಾಗ್ದಾನ ಮಾಡಿದ್ದೀರಿ. ಹೌದು ಸ್ವಾಮಿ, ನಮ್ಮನ್ನು ಬಹಳ ಬಹಳವಾಗಿ ಪ್ರೀತಿಸುವ ದೇವರು. ಶತ್ರುವು ನನ್ನ ಮೇಲೆ ಆಕ್ರಮಣ ಮಾಡಬೇಕಾದರೆ ಅವನು ಮೊದಲು ನಿಮ್ಮಿಂದ ಅನುಮತಿಯನ್ನು ಪಡೆದಿರಬೇಕು. ಹೌದು ದೇವ, ಅಪ್ಪ, ಅಷ್ಟರ ಮಟ್ಟಿಗೆ ನೀವು ನಮ್ಮನ್ನು ಪ್ರೀತಿಸುತ್ತೀರಿ. ಅದಕ್ಕಾಗಿ ಸ್ತೋತ್ರ, ಅದಕ್ಕಾಗಿ ಸ್ತೋತ್ರ. ಯೆಶಾಯ ಪ್ರವಾದಿಯ ಗ್ರಂಥ 54ನೇ ಅಧ್ಯಾಯ, ಯೆಶಾಯ ಪ್ರವಾದಿಯ ಗ್ರಂಥ 54ನೇ ಅಧ್ಯಾಯ ವಾಕ್ಯ 17ರಲ್ಲಿ ನೀವು ವಾಗ್ದಾನ ಮಾಡಿದ್ದೀರಿ, ಸಫಲವಾಗದು ನಿನ್ನ ವಿರುದ್ಧ ಪ್ರಯೋಗಿಸಿದ ಆಯುಧ, ಸಫಲವಾಗದು ನಿನ್ನ ವಿರುದ್ಧ ಪ್ರಯೋಗಿಸಿದ ಆಯುಧ. ನ್ಯಾಯಸ್ಥಾನದಲ್ಲಿ ನಿನ್ನ ಪ್ರತಿವಾದಿ ಪಡೆವನು ಅಪಜಯ. ನ್ಯಾಯಸ್ಥಾನದಲ್ಲಿ ನಿನ್ನ ಪ್ರತಿವಾದಿ ಪಡೆವನು ಅಪಜಯ. ನನ್ನ ದಾಸನನ್ನು ರಕ್ಷಿಸಿ ಆತನಿಗೆ ನೀಡುವೆ ವಿಜಯ. ಅಪ್ಪ, ಈ ಪ್ರೀತಿಯ ವಾಗ್ದಾನಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ವಾಗ್ದಾನವನ್ನು ನಾನು ನಂಬುತ್ತೇನೆ ದೇವ. ಈ ವಾಗ್ದಾನದಲ್ಲಿ ನಾನು ವಿಶ್ವಾಸ ಇಡುತ್ತೇನೆ. ಯೇಸುವೇ, ಸಫಲವಾಗದು ನಿನ್ನ ಶತ್ರು ಪ್ರಯೋಗಿಸಿದ ಯಾವುದೇ ಆಯುಧ. ಏಕೆಂದರೆ ನನ್ನ ವಿರುದ್ಧ ಶತ್ರುವು ಪ್ರಯೋಗಿಸುವಂತಹ ಯಾವುದೇ ಆಯುಧ ಸಫಲವಾಗದು. ಏಕೆಂದರೆ ನಿಮ್ಮ ದಾಸನಾದ ನನ್ನನ್ನು ರಕ್ಷಿಸುವುದಕ್ಕಾಗಿ ನೀವೇ ನನ್ನ ಜೊತೆಯಲ್ಲಿದ್ದೀರಿ. ನೀವೇ ನನ್ನ ಜೊತೆಯಲ್ಲಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ.
ನೀವೇ ನನ್ನ ಜೊತೆಲಿರುವುದಕ್ಕಾಗಿ ಸ್ತೋತ್ರ. ಅಪ್ಪ, ನೀವು ನನ್ನನ್ನು ಉಂಟು ಮಾಡಿದ ದೇವರು, ನೀವು ನನ್ನನ್ನು ಉಂಟು ಮಾಡಿದ ದೇವರು ಯೇಸುವೇ, ಎಲ್ಲ ಅವಶ್ಯಕತೆಗಳನ್ನು ಒದಗಿಸುವ ದೇವರು, ಎಲ್ಲ ಅವಶ್ಯಕತೆಗಳನ್ನು ಒದಗಿಸುವ ಯೆಹೋವ ಈರೇ ನೀವಾಗಿದ್ದೀರಿ ಸ್ವಾಮಿ, ಯೆಹೋವ ಈರೇ ನೀವಾಗಿದ್ದೀರಿ. ಅಪ್ಪ, ಈ ದಿನ ನನ್ನನ್ನು ಬಾಧಿಸುತ್ತಿರುವಂತಹ ಸಮಸ್ಯೆಗಳು, ವೇದನೆಗಳು, ಚಿಂತೆಗಳು ಅಪ್ಪ ಎಲ್ಲವೂ ನನ್ನ ಒಳ್ಳೆಯದಕ್ಕಾಗಿಯೇ ಸ್ವಾಮಿ. ಈ ಒಂದು ಹೋರಾಟದಲ್ಲಿ ನಾನು ಗೆಲ್ಲಬೇಕು ಅಪ್ಪ. ಶತ್ರುವು ನನ್ನ ಮೇಲೆ ಪ್ರಯೋಗಿಸಿದಂತಹ ಈ ಆಯುಧಗಳನ್ನು ನಾನು ಗೆಲ್ಲಬೇಕು ಅಪ್ಪ. ಈ ಆಯುಧಗಳನ್ನು ನಾನು ಗೆಲ್ಲಬೇಕಾದರೆ ನಿಮ್ಮ ಜೀವವುಳ್ಳ ವಾಕ್ಯ ಎಂಬ ಆಯುಧವನ್ನು ನಾನು ಬಳಸಬೇಕು ಸ್ವಾಮಿ. ನಿಮ್ಮ ವಾಕ್ಯಗಳಲ್ಲಿ ನಾನು ವಿಶ್ವಾಸಿಸಬೇಕು, ನಿಮ್ಮ ವಾಕ್ಯಗಳಲ್ಲಿ ನಾನು ದೃಢ ವಿಶ್ವಾಸ ಇಡಬೇಕು. ಹೌದು ದೇವ, ನಾನು ದೃಢ ವಿಶ್ವಾಸದಿಂದ ನಾನು ಈ ಎರಡು ವಾಗ್ದಾನವನ್ನು ನಂಬುತ್ತೇನೆ ಸ್ವಾಮಿ. ನನ್ನ ಮೇಲೆ ಆಕ್ರಮಣಕ್ಕೆ ಬರುವ ಶತ್ರು ಅವನು ಪಡೆದಿಲ್ಲ ಅನುಮತಿಯನ್ನು ನಿಮ್ಮಿಂದ, ಅವನು ಅನುಮತಿಯನ್ನು ನಿಮ್ಮಿಂದ ಪಡೆದಿಲ್ಲ. ಹಾಗಾಗಿ ನನ್ನ ಮೇಲೆ ಆಕ್ರಮಣ ಮಾಡುವ ಯಾವುದೇ ರೂಪದಲ್ಲಿದ್ದರೂ, ಒಬ್ಬ ವ್ಯಕ್ತಿಯ ರೂಪದಲ್ಲಿ, ರೋಗದ ರೂಪದಲ್ಲಿ, ವ್ಯವಹಾರದ ರೂಪದಲ್ಲಿ, ಸೈತಾನನು ಯಾವುದೇ ರೂಪದಲ್ಲೂ ನನ್ನ ಮೇಲೆ ಆಕ್ರಮಣಕ್ಕೆ ಬಂದರೂ ಅವನು ಸೋಲನ್ನು ಪಡೆಯುತ್ತಾನೆ ಎಂಬುದಾಗಿ ನಾನು ದೃಢವಾಗಿ ವಿಶ್ವಾಸಿಸುತ್ತೇನೆ ಸ್ವಾಮಿ. ಅವನ ಸೋಲನ್ನು ಪಡೆಯಲಿಕ್ಕೆ ಕಾರಣ ನನ್ನ ತೋಳ್ಬಲವಲ್ಲ, ನನ್ನ ಹಣಕಾಸಿನ ಬಲವಲ್ಲ, ನನ್ನ ಶಕ್ತಿಯ ಬಲವಲ್ಲ ಸ್ವಾಮಿ. ಏಕೆಂದರೆ ನೀವು ನನ್ನೊಂದಿಗೆ ಇರುವುದಕ್ಕಾಗಿ. ಯೆರೆಮೀಯ ಪ್ರವಾದಿಯ ಗ್ರಂಥ 1ನೇ ಅಧ್ಯಾಯ, ಯೆರೆಮೀಯ ಪ್ರವಾದಿಯ ಗ್ರಂಥ 1ನೇ ಅಧ್ಯಾಯ ವಾಕ್ಯ 19ರಲ್ಲಿ ನೀವು ವಾಗ್ದಾನ ಮಾಡಿದಿರಿ, ನಿನಗೆ ವಿರುದ್ಧವಾಗಿ ಅವನು ಯುದ್ಧ ಮಾಡುವನು, ನಿನಗೆ ವಿರುದ್ಧವಾಗಿ ನಿನ್ನ ಶತ್ರು ವಿರುದ್ಧ ಯುದ್ಧ ಮಾಡುವನು, ಆದರೆ ನಿನ್ನನ್ನು ಸೋಲಿಸಲಾಗುವುದಿಲ್ಲ, ನಿನ್ನನ್ನು ಸೋಲಿಸಲಾಗುವುದಿಲ್ಲ. ಏಕೆಂದರೆ ನಿನ್ನನ್ನು ಕಾಪಾಡಲು ನಾನೇ ನಿನ್ನೊಂದಿಗಿರುವೆನು, ನಿನ್ನನ್ನು ಕಾಪಾಡಲು ನಾನೇ ನಿನ್ನೊಂದಿಗಿರುವೆನು. ಇದು ಸೇನಾಧೀಶ್ವರ ಸರ್ವೇಶ್ವರನಾದ ನನ್ನ ನುಡಿ, ಇದು ಸೇನಾಧೀಶ್ವರ ಸರ್ವೇಶ್ವರನಾದ ನನ್ನ ನುಡಿ. ಅಪ್ಪ, ಈ ಎಲ್ಲ ವಾಗ್ದಾನಗಳಿಗಾಗಿ, ಅಪ್ಪ, ಎಲ್ಲ ವಾಗ್ದಾನಗಳಿಗಾಗಿ ಯೇಸುವೇ ನಿಮಗೆ ಕೋಟ್ಯಾನುಕೋಟಿ ಸ್ತೋತ್ರ, ಕೋಟ್ಯಾನುಕೋಟಿ ಸ್ತೋತ್ರ ಸ್ವಾಮಿ. ಅಪ್ಪ, ಈ ದಿನ ನೀವು ನೀಡಿದ ಪ್ರತಿಯೊಂದು ವಾಗ್ದಾನಕ್ಕಾಗಿ ಸ್ತೋತ್ರ, ಪ್ರತಿಯೊಂದು ವಾಗ್ದಾನಕ್ಕಾಗಿ ಸ್ತೋತ್ರ. ಅಪ್ಪ, ನಿಮ್ಮ ನಾಮ ಮಹಿಮೆಗೊಳ್ಳಲಿ ಸ್ವಾಮಿ, ನಿಮ್ಮ ನಾಮ ಮಹಿಮೆಗೊಳ್ಳಲಿ, ನಿಮ್ಮ ಅತಿ ಪರಿಶುದ್ಧವಾದ ನಾಮ ಮಹಿಮೆಗೊಳ್ಳಲಿ, ನಿಮ್ಮ ಶ್ರೇಷ್ಠವಾದ ಅತಿ ಉನ್ನತವಾದ ನಾಮ ಮಹಿಮೆಗೊಳ್ಳಲಿ.
ರಕ್ಷಣೆ ನೀಡುವ ನಾಮ ಮಹಿಮೆಗೊಳ್ಳಲಿ. ಯೇಸುವೇ, ಯೇಸುವೇ, ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ ಸ್ವಾಮಿ. ಯೇಸುವೇ, ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ. ಬಿಡುಗಡೆ ನೀಡುವ ನಾಮಕ್ಕೆ ಯೇಸುವೇ, ಬಿಡುಗಡೆ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ. ಸಮಾಧಾನ ನೀಡುವ ನಿಮ್ಮ ಅತಿ ಶ್ರೇಷ್ಠವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಸೌಖ್ಯ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ. ಸೌಖ್ಯ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ. ಶತ್ರುವಿನ ಕೋಟೆಯನ್ನು ಸಂಪೂರ್ಣವಾಗಿ ನಾಶ ಮಾಡುವ ನಿಮ್ಮ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಸೈತಾನನು ನನ್ನ ಮೇಲೆ ಇಟ್ಟಿರುವಂತಹ ಎಲ್ಲ ಯೋಜನೆಗಳನ್ನು ನಿಷ್ಕ್ರಿಯಪಡಿಸುವಂತಹ ನಿಮ್ಮ ಶ್ರೇಷ್ಠವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಜಯವನ್ನು ನೀಡುವಂತಹ ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ ಸ್ವಾಮಿ. ಜಯವನ್ನು ನೀಡುವಂತಹ ನಿಮ್ಮ ಅತಿ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಅಪ್ಪ, ಸ್ತುತಿ, ಘನ, ಮಹಿಮೆ ನಿಮ್ಮೊಬ್ಬರಿಗೇ ಸಲ್ಲಲಿ. ಯೇಸುವೇ, ನೀವೇ ನನ್ನ ದೇವರು, ನೀವೇ ನನ್ನ ರಕ್ಷಕರು, ನೀವೇ ನನ್ನ ಉದ್ಧಾರಕ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೇ ಮಹಿಮೆ. Hallelujah, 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 hallelujah. ಸ್ತೋತ್ರ, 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 ಸ್ತೋತ್ರ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಪ್ರಭು ಯೇಸು ಕ್ರಿಸ್ತರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು, ಕುಟುಂಬದಲ್ಲಿರುವ ಪ್ರತಿಯೊಬ್ಬೊಬ್ಬ ಸದಸ್ಯರನ್ನು ಪ್ರೀತಿಸುತ್ತಾರೆ. ಆಮೇನ್.